Swayam Times ಬಂಧುಗಳೇ, ಬಹುದಿನಗಳಿಂದ Karkala ಹಾಗೂ ಉಡುಪಿ ಜಿಲ್ಲೆಯ ಜನ ನಿರೀಕ್ಷೆ ಮಾಡುತ್ತಿದ್ದ ಕಾರ್ಲೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಬಂದೇ ಬಿಟ್ಟಿದೆ. ಡಿಸೆಂಬರ್ ತಿಂಗಳ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳಲ್ಲಿ Karkala ದ ಸ್ವರಾಜ್ ಮೈದಾನದಲ್ಲಿ ಒಂದಷ್ಟು ಸಾಂಸ್ಕೃತಿಕ ವಿಚಾರಗಳ ಬಗ್ಗೆ ಒಂದಷ್ಟು ಕಾರ್ಯಕ್ರಮಗಳು ನಡೀತದೆ. ಅದರ ಜೊತೆಗೆ ತಾವು ಗಮನಿಸಬಹುದು, ಇದು ನಮ್ಮ ಕಾರ್ಲೋತ್ಸವದ ಕಾರ್ಯಾಲಯ. ಈ ಕಾರ್ಯಾಲಯದ ಮೂಲಕ ಎಲ್ಲ ಮಾಹಿತಿಗಳನ್ನು ಜನರಿಗೆ ನೀಡಲಾಗ್ತದೆ. ಅದರ ಜೊತೆಗೆ ಈ ಕಾರ್ಯಾಲಯದ ಪಕ್ಕ ಆರಕ್ಷಕರ ಕಚೇರಿ ಇದೆ. ಮತ್ತೆ ಇಲ್ಲಿ ಇಲ್ಲಿ ಏನೆಲ್ಲ ಕಾರ್ಯಚಟುವಟಿಕೆಗಳಾಗ್ತದೆ ಸಂಪೂರ್ಣ ಸಿ ಸಿ ಟಿವಿಯಲ್ಲಿ ಅದನ್ನು ರೆಕಾರ್ಡ್ ಮಾಡಲಾಗುವುದು. ಅದರ ಜೊತೆಗೆ ಹಿರಿಯ ನಾಗರಿಕರ ಮಾಹಿತಿ ಕೇಂದ್ರ, ಈ ಮಾಹಿತಿ ಕೇಂದ್ರದ ಮೂಲಕ ಇಲ್ಲಿ ಯಾರೆಲ್ಲ ಪ್ರವಾಸಿಗರು ಬರ್ತಾರೆ, ನಮ್ಮ Karkala ತಾಲೂಕಿನ ಭಾಗದಿಂದ ಇರ್ಬೋದು, ಉಡುಪಿ ಜಿಲ್ಲಾ ಮಟ್ಟದ ಭಾಗದಿಂದ ಇರ್ಬೋದು, ಯಾರೆಲ್ಲ Karkala ಕ್ಕೆ ಬರ್ತಾರೆ ಅವರೆಲ್ಲರಿಗೂ ಕೂಡ ಇಲ್ಲಿ ಆ ಮಾಹಿತಿಯನ್ನು ತಿಳಿಸುವ ಒಂದು ವ್ಯವಸ್ಥೆ ಮಾಡಲಾಗ್ತದೆ. ಅದರ ಜೊತೆಗೆ ತಾವು ಗಮನಿಸ್ಬೋದು, ಈ ಭಾಗಕ್ಕೆ ಬಂದರೆ ಕನ್ನಡ ನಾಡು ಅಮ್ಯೂಸ್ಮೆಂಟ್ ಪಾರ್ಕ್ನಿಂದ ಒಂದಷ್ಟು ಮಕ್ಕಳಿಗಾಗಿ ಮತ್ತೆ ಯಾರೆಲ್ಲ ಇಲ್ಲಿ ಬರ್ತಾರೆ ಅವರಿಗೆ ಮನರಂಜನೆಗಾಗಿ ಒಂದಷ್ಟು ವ್ಯವಸ್ಥೆಗಳನ್ನು ಅಳವಡಿಸಲಾಗಿದೆ. ತಾವು ಗಮನಿಸ್ಬೋದು, ಟೊರ ಟೊರ ಏನು ಅದು ಹೆಸರು ಹೇಳ್ತಾರೆ, ಬೇರೆ ಬೇರೆ ಹೆಸರುಗಳಿವೆ, ಅದೆಲ್ಲವನ್ನು ಕೂಡ ಇಲ್ಲಿ ಅಳವಡಿಸಲಾಗಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಸಂಪೂರ್ಣ ಸುಸಜ್ಜಿತವಾಗಿ ತಯಾರಿ ಆಗ್ತಾ ಇದೆ. ಇವೆಲ್ಲವೂ ಕೂಡ ಈಗ ನಾಳೆ ಡಿಸೆಂಬರ್ ಇಪ್ಪತ್ತೈದರಿಂದ ಇಲ್ಲಿ ಸಾಯಂಕಾಲದ ಹೊತ್ತು ವ್ಯವಸ್ಥೆಗಳು ಆರಂಭ ಆಗಲಿಕ್ಕಿದೆ. ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನು ನೃತ್ಯಗಳಿವೆ, ಅದರ ಜೊತೆಗೆ ಬಾಯ್ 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 ಝೋನ್ನ ಕಾರ್ಯಕ್ರಮಗಳು ಏನು ನಡೀತವೆ ಅದೆಲ್ಲವೂ ಕೂಡ ಮೇಲಿನ ಮೈದಾನ, ತಾವು ಗಮನಿಸ್ಬೋದು, ಸ್ವರಾಜ್ ಮೈದಾನದ ಮೇಲಿನ ಮೈದಾನದಲ್ಲಿ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಅಂದರೆ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳ ಕಾರ್ಯ ಕಾಲ ನಡೀಲಿಕ್ಕಿದೆ. ಜೊತೆಗೆ ತಾವು ಗಮನಿಸ್ಬೋದು, ಈ ಭಾಗದಲ್ಲಿ ಸುಮಾರು ಇನ್ನೂರಕ್ಕೂ ಮೀರಿದ ಬೇರೆ ಬೇರೆ ಏನು ಐಟಮ್ಗಳಿವೆ, ಅದಕ್ಕೆ ಅದು ಮಾರಾಟಕ್ಕಾಗಿ ಗ್ರಾಹಕರಿಗಾಗಿ ತೆರೆದಿವೆ. ವಸ್ತು ಪ್ರದರ್ಶನ ಹಾಗೂ ಹಾಗೂ ಆಹಾರ ಮೇಳ ಈ ಮೈದಾನದಲ್ಲಿ ನಡೆಯಲಿಕ್ಕಿದೆ. ಈಗಾಗಲೇ ಅದರ ಪೂರ್ವ ತಯಾರಿಯಾಗಿ ಸಂಪೂರ್ಣ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಲಾಗ್ತಿದೆ. ಬಹಳಷ್ಟು ಕಾರ್ಮಿಕರು ಇದರ ವ್ಯವಸ್ಥೆಯನ್ನು ಕಲ್ಪಿಸಿಕೊಂಡು ಸುಮಾರು ಇನ್ನೂರಕ್ಕೂ ಮಿಚ್ ಮೇಲ್ಪಟ್ಟು ಏನು ಆಹಾರ ಕೇಂದ್ರಗಳಿವೆ, ವಸ್ತು ಪ್ರದರ್ಶನ, ಅದರಲ್ಲಿ ಬಟ್ಟೆ ಇರ್ಬೋದು, ಬೇರೆ ಬೇರೆ ಮಕ್ಕಳ ಆಟಿಕೆಗಳಿರ್ಬೋದು, ಕರಕುಶಲ ವಸ್ತುಗಳಿರ್ಬೋದು, ಇವೆಲ್ಲ ಕೂಡ ಈ ಮೈದಾನದಲ್ಲಿ ಬಂದ್ಕೊಂಡು ಜನರಿಗಾಗಿ ಅದು ವೀಕ್ಷಣೆಗೆ ಮತ್ತು ಖರೀದಿಗಾಗಿ ಲಭ್ಯವಿದೆ. ಒಂದಷ್ಟು ಐದು ದಿನಗಳ ಕಾಲ, ಅಂದರೆ ಇಪ್ಪತ್ತೈದರಿಂದ ಆರಂಭವಾಗಿ ಇಪ್ಪತ್ತೊಂಬತ್ತರವರೆಗೆ ಐದು ದಿನಗಳ ಕಾಲ ಸಾಯಂಕಾಲದ ಹೊತ್ತು ಎಲ್ಲ ಯಾರು Karkala ತಾಲೂಕು ಮತ್ತು ಉಡುಪಿ ಜಿಲ್ಲೆಯ ಜನರಿದ್ದಾರೆ ಅವರೆಲ್ಲರಿಗೂ ಕೂಡ Karkala ದಲ್ಲಿ ಬಹಳಷ್ಟು ಸಂಭ್ರಮದ ಆಚರಣೆಯನ್ನು ಮಾಡ್ಬೋದು. ಇಲ್ಲಿ ಅದರ ಜೊತೆಗೆ ನಾವು ಗಮನಿಸ್ಬೋದು, ಬಸ್ ಸ್ಟ್ಯಾಂಡ್ನಿಂದ Karkala ಬಸ್ಸು ನಿಲ್ದಾಣದಿಂದ ಎಲ್ಲಿ ಕಾರ್ಯಕ್ರಮ ನಡೀತದೆ ಸ್ವರಾಜ್ ಮೈದಾನ, ಅಲ್ಲಿಯವರೆಗೆ ಸಂಪೂರ್ಣ ರಸ್ತೆಯನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತ ಮಾಡ್ ಮಾಡಲಾಗ್ತಾ ಇದೆ. ಅದರ ಜೊತೆಗೆ ಅಲ್ಲಿ ತಾವು ಗಮನಿಸ್ಬೋದು, ಪ್ರತಿ ಮರಗಳಲ್ಲಿ ಕೂಡ ವಿದ್ಯುತ್ ವರ್ಣರಂಜಿತ ವಿದ್ಯುತ್ಗಳನ್ನು ಅಳವಡಿಸಲಾಗಿದೆ. ಇವೆಲ್ಲ ಕೂಡ Karkala ದ ವೈಭವವನ್ನು ವಿಶ್ವಮಟ್ಟದಲ್ಲಿ ಏನು ತೋರಿಸುವ ನಿಟ್ಟಿನಲ್ಲಿ Karkala ಟೈಗರ್ಸ್ ಹಾಗೂ ಬಾಯ್ಝೋನ್ ಈ ಎರಡೂ ತಂಡಗಳು ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಜೊತೆಗೆ ಏನು ನಮ್ಮ ಕನ್ನಡ ಚಿತ್ರರಂಗ ಇದೆ, ಅದರ ಒಂದಷ್ಟು ಚಲನಚಿತ್ರ ನಟರು, ಅದರ ಜೊತೆಗೆ ಬಾಲಿವುಡ್ನ ಕೊರಿಯೋಗ್ರಾಫರ್ ಧರ್ಮೇಶ್ ಇವರು ಕೂಡ ಇಲ್ಲಿಗೆ ಭೇಟಿ ನೀಡ್ತಾರೆ, ನೃತ್ಯ ಮಾಡ್ತಾರೆ. ಇಲ್ಲಿಯ ವೈಭವವನ್ನು ಇನ್ನಷ್ಟು ಸಾರ್ಲಿಕ್ಕಾಗಿ ಈ ಮೈದಾನಕ್ಕೆ ಅವರು ಬರಲಿದ್ದಾರೆ. ಐದು ದಿನಗಳ ಕಾಲ ಕೂಡ Karkala ಒಂದಷ್ಟು ಸಂಭ್ರಮದಿಂದ ಕಾಣಲಿಕ್ಕಿದೆ. ಬೇರೆ ಬೇರೆ ಈ ಕಾರ್ಕಳದ ಮುಖಾಂತರ ಯಾರೆಲ್ಲ ಹಾದು ಹೋಗ್ತಾರೆ, ಬೇರೆ ಬೇರೆ ರಾಜ್ಯ ಇರ್ಬೋದು, ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಅವರೆಲ್ಲರಿಗೂ ಕೂಡ ಕಾರ್ಕಳಕ್ಕೆ ಬಂದು ಈ ಕಾರ್ಕಳದ ಸಂಭ್ರಮವನ್ನು ವೀಕ್ಷಿಸಲು ಒಂದು ಅವಕಾಶ ಇದೆ. ಕಾರ್ಲೋತ್ಸವ ಬಹಳಷ್ಟು ಸಂಭ್ರಮದಿಂದ ನಡೀತದೆ. ನೋಡಿ, ಈ ಕಾರ್ಯಕ್ರಮ ಮಾಡುವಾಗ ಒಂದಷ್ಟು ಸಂಘಟಕರು ಆ ವ್ಯವಸ್ಥೆಯನ್ನು ಯಶಸ್ವಿ ಮಾಡ್ಲಿಕ್ಕೆ ಬೇಕು, ಒಂದಷ್ಟು ಸ್ವಯಂ ಸೇವಕರು ಬೇಕು. ಈಗ ಎಲ್ಲ ತಂಡಗಳು ಕೂಡಿ ಕಾರ್ಲೋತ್ಸವವನ್ನು ಯಶಸ್ವಿ ಮಾಡಲಿಕ್ಕೆ ಮುಂಚೂಣಿಯಲ್ಲಿ ನಿಂತಿವೆ. ಕಾರ್ಯ ಕೂಡ ಆರಂಭ ಆಗಿದೆ. ಈಗ ಈ ಸಂಘಟನೆಯಲ್ಲಿ ಪ್ರಮುಖರಾದ ಪ್ರಕಾಶ್ ರಾವ್ ನಮ್ಮ ಜೊತೆ ಇದ್ದಾರೆ. ಪ್ರಕಾಶ್ ರಾವ್ ನಮಸ್ಕಾರ. ನೋಡಿ, ಈಗ ಇಪ್ಪತ್ತೈದರಿಂದ ಅಂದ್ರೆ ನಾಳೆಯಿಂದಲೇ ಕಾರ್ಯಕ್ರಮ ಇಲ್ಲಿ ಕಾರ್ಲೋತ್ಸವ ಆರಂಭ ಆಗ್ತದೆ, ಮೂವತ್ತರವರೆಗೆ ಕಾರ್ಯಕ್ರಮ ನಡೀತದೆ. ಈಗ ಇಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ನಡೀಲಿಕ್ಕಿದೆ?
ಕಾರ್ಕಳದಲ್ಲಿ ಪ್ರಥಮವಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಶಾಸಕರು ಮಾಜಿ ಸಚಿವರಾದ ಸುನಿಲ್ ಕುಮಾರ್ ಅವರ ಮುಖಾಂತರ ಒಂದು ಕಾರ್ ಕಾರ್ಕಳೋತ್ಸವ ಆಗಿತ್ತು. ಅದ ಅದರ ನಂತರ ಮೂರು ವರ್ಷ ಆದ ನಂತರ ಕಾರ್ಕಳ ಟೈಗರ್ಸ್ ಮತ್ತು ಪ್ರಶ ಬಿ ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಬಾಯ್ಸಾನ್ ಇವರ ಜಂಟಿ ಆಶ್ರಯದಲ್ಲಿ ಕಾರ್ಕಳದಲ್ಲಿ ವಿಶೇಷವಾಗಿ ಒಂದು ಕಾರ್ಲೋತ್ಸವ ಮಾಡುವಂಥದ್ದು ನಿರ್ಧಾರವನ್ನು ಮಾಡಿದ್ದಾರೆ. ಇದು ಯಾಕೆ ಹೇಳಿದ್ರೆ ಕಾರ್ಕಳದ ಜನತೆಗೆ ಒಂದು ಸಾಂಸ್ಕೃತಿಕವನ್ನು ಉಣಿಸುವಂತಹ ಒಂದು ಆಲೋಚನೆಯನ್ನು ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಮಾಡ್ತಾ ಇದೆ. ಇದರಲ್ಲಿ ವಿಶೇಷವಾಗಿ ಒಂದು ತಿಂಗಳಿಂದ ಈ ಕಾರ್ಯಚಟುವಟಿಕೆಗಳು ನಡೀತದೆ. ಸ್ವರಾಜ್ಯ ಮೈದಾನದಲ್ಲಿ ನಾಳೆಯಿಂದ ಡಿಸೆಂಬರ್ ಇಪ್ಪತ್ತೈದರಿಂದ ಡಿಸೆಂಬರ್ ಮೂವತ್ತರ ಒಳಗೆ ಮೂವತ್ತರವರೆಗೆ ಕಾರ್ಯಕ್ರಮಗಳು ಜರುಗುತ್ತದೆ. ಅದರಲ್ಲಿ ಸ್ವರಾಜ್ಯ ಮೈದಾನದ ಮೇಲಿನ ಮೈದಾನದಲ್ಲಿ ಏನು ಸಭಾ ಕಾರ್ಯಕ್ರಮಗಳು, ಡ್ಯಾನ್ಸ್ಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತದೆ. ಅದೇ ರೀತಿ ಕೆಳಗಿನ ಮೈದಾನದಲ್ಲಿ ಸ್ಟಾಲ್ಗಳು ಮತ್ತು ಮಕ್ಕಳಿಗೆ ಬೇಕಾಗುವಂತಹ ಆಟ, ಮೇಲೆ ಎತ್ತರದ ಏನು ರೈಲುಗಳು, ಅಮ್ಯೂಸ್ಮೆಂಟ್ ಪಾರ್ಕ್ ಇದೆಲ್ಲ ಇದೆ. ಆದರೆ ಕುರಕುಶಲ ಕುಶಲ ವಸ್ತುಗಳು, ತಾವು ಮಾಡಿದ ವಸ್ತುಗಳನ್ನು ಪ್ರದರ್ಶನ ಮತ್ತು ಮಾರಾಟಕ್ಕೆ ಒಂದು ಅವಕಾಶ ಆಗಿದೆ. ಮತ್ತು ಬಹಳ ಜನ ಮನೆಯಲ್ಲಿ ಇರುವುದಕ್ಕೂ ಹೊರಗಡೆ ಬಂದು ತಮ್ಮ ಪಚ್ಚೊಡಿಯ ಹೋಟೆಲು ಆಹಾರ ಅದನ್ನು ಮಾಡುವಂಥದ್ದು ಒಂದು ಅವಕಾಶಗಳನ್ನು ಮಾಡಿದೆ. ಇದರಲ್ಲಿ ಕಾರ್ಕಳದ ಜನತೆ ಬಹಳ ವಿಜೃಂಭಣೆಯಲ್ಲಿ ನೋಡ್ಲಿಕ್ಕೆ ಇದ್ದಾರೆ. ಎಲ್ಲರೂ ಇನ್ನೂ ಕೂಡ ಸ್ಟಾರ್ಟ್ ಆಗ್ಲಿಲ್ಲ ಅಂತ ಎನ್ನುವ ಭಾವನೆಯಲ್ಲಿ ಇದ್ದಾರೆ. ಇದು ನಾಳೆ ಬಸ್ಸು ನಿಲ್ದಾಣ, ಕಾರ್ಕಳ ಬಸ್ಸು ನಿಲ್ದಾಣದಿಂದ ಸ್ವರಾಜ್ಯ ಮೈದಾನದವರೆಗೆ ಏನು ದಾರಿ ವಿದ್ಯುತ್ ದೀಪ ಅಲಂಕಾರವನ್ನು ಮಾಡಿದೆ, ಅದನ್ನು ನಾಳೆ ಉದ್ಘಾಟನೆಗೊಳ್ತದೆ. ಅದೇ ರೀತಿ ಈ ಕೆಳಗಿನ ಗ್ರೌಂಡ್ನಲ್ಲಿ ಇರುವ ಏನು ಸ್ಟಾಲುಗಳಿದೆ ಅದು ಕೂಡ ಉದ್ಘಾಟನೆಗೊಳ್ತದೆ. ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಒಂದು ಕಾರ್ಲೋತ್ಸವದ ಕಚೇರಿ ಮತ್ತು ಪೊಲೀಸರಿಗೆ ಮತ್ತು ಸಿ ಸಿ ಕ್ಯಾಮರಾ ಏನು ಘಟನೆಗಳು ಆಗ್ತದೆ ಅದನ್ನು ಸೆರೆ ಹಿಡಿಯುವಂಥದ್ದು ಒಂದು ಕಚೇರಿ ಇದೆ. ಮತ್ತು ಹಿರಿಯ ನಾಗರಿಕರಿಗೆ ಒಂದು ವಿಶೇಷ ಕೊಠಡಿ, ಅವರು ಇದರಿಂದ ಕೂಡ ಜನರಿಗೆ ಉಪಕಾರ ಆಗುವಂಥದ್ದಿದೆ. ಮತ್ತೆ ಏನು ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ, ಕಾರ್ಕಳ ಟೈಗರ್ಸ್ ಮತ್ತು ಬಾಯ್ಸನ್ ಡ್ಯಾನ್ಸ್ ಅಕಾಡೆಮಿಯವರು ಕಾರ್ಯಕ್ರಮ ಮಾಡ್ತಾರೆ. ಇದು ಜನರಿಗೂ ಕೂಡ ಉಪಯೋಗವಾಗುವಂಥದ್ದು. ಆಧಾರ್ ಕಾರ್ಡ್ ತಿದ್ದುಪಡಿ ಒಂದು ಸರ್ಕಾರದನ್ನು ಕೈ ಜೋಡಿಸುವಂಥದ್ದು ಮತ್ತು Karkala ಆಟೋ ರಿಕ್ಷಾ ಚಾಲಕ ಮಾಲಕರಿಗೆ ಒಂದು ಇನ್ಸೂರೆನ್ಸ್ ಮಾಡುವಂಥ ಕೇಂದ್ರ ಅಂಚೆ ಇಲಾಖೆಯ ಸುಪರ್ದಿಯಲ್ಲಿ ಇರುವಂಥದ್ದನ್ನು ಬೋಳ ಪ್ರಶಾಂತ್ ಕಾಮಿತ್ ಅಭಿಮಾನಿ ಬಳಗ ಅದಕ್ಕೆ ಟೋಕನ್ ಅನ್ನು ಕೊಟ್ಟು ಅವರ ಒಂದು ವರ್ಷದ ಇನ್ಸೂರೆನ್ಸ್ ಮಾಡುವಂಥದ್ದು ಒಂದು ಮಾಡಿದ್ದಾರೆ. ಇದರಲ್ಲಿ ನಾನು ಆಟೋ ಚಾಲಕ ಮಾಲಕರಲ್ಲಿ ವಿನಂತಿ ಮಾಡ್ತೇನೆ, ಇದಕ್ಕೆ ಬೇಕಾದಂತ ಆಧಾರ್, ಪಾಸ್ ಪುಸ್ತಕ ಮಾಡಲಿಕ್ಕೆ ಫೋಟೋಗಳು ಏನು ಬೇಕು, ಐ ಡಿಗಳು ಅದನ್ನು ತಂದು ಈ ಕಚೇರಿಯಲ್ಲಿ ಕೊಟ್ರೆ ಒಂದು ವರ್ಷದ ಒಂದು ಜೀವ ವಿಮೆಯನ್ನು ಮಾಡುವಂತ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದನ್ನು ಯಾರೂ ಮಾಡುದಿಲ್ಲ. ಈ ಕೆಲವರು ಹೇಳ್ತಾರೆ ಇದು ಎಂಜಾಯ್ ಮಾಡ್ಲಿಕ್ಕೋಸ್ಕರ ಆಗ್ತದೆ. ಇದು ಎಂಜಾಯ್ ಅದರ ಒಟ್ಟಿಗೆ ಜನರಿಗೆ ಸಹಕಾರ ಆಗುವಂತದ್ದು ಕೆಲಸಗಳು ಇಲ್ಲಿ ಆಗ್ತದೆ. ನಾನು ಎಲ್ಲರಲ್ಲಿ ವಿನಂತಿ ಮಾಡುದು ಅಂತ ಹೇಳಿದ್ರೆ, ಸಾರ್ವಜನಿಕರು ಬರುವಾಗ ತಮ್ಮ ವಾಹನಗಳನ್ನು ನಿಲ್ಲಿಸ್ಲಿಕ್ಕೆ ಎಲ್ಲಿ ನಿಲ್ಲಿಸೋದು, ಕಳೆದ ಬಾರಿ ಅಷ್ಟು ದೂರ ಇಟ್ಟಿದ್ರು, ವಿದ್ಯುತ್ ದೀಪದ ಅಲಂಕಾರವನ್ನು ಇತ್ತು, ಅದನ್ನೆಲ್ಲ ಸರಿದೂಗಿಸುವಂತ ಕೆಲಸವನ್ನು ಆ ಬಾಹುಬಲಿ ಪ್ರವಚನ ಮಂದಿರದ ಬದಿಯಲ್ಲಿ, ದಾನ್ಸಲೆ ಪಟ್ನ ಶೆಟ್ಟಿ ಮೈದಾನದಲ್ಲಿ, ಚತುರ್ಮುಖ ಬಸದಿಯ ಬಳಿ, ನಮ್ಮ ತೆಳ್ಳಾರ್ ರಸ್ತೆಯಲ್ಲಿ ಆ ಬನ್ಸು ಹಾಸ್ಟೆಲ್ ಬಳಿ ಮತ್ತು ಪ್ರಿಯದರ್ಶಿನಿ ಗ್ಯಾಸಿನ ಬದಿಯಲ್ಲಿ, ಕಟೀಲು ಮಾರ್ಕೆಟ್ ರಸ್ತೆ ಹೋಗುವಲ್ಲಿ ಪಾರ್ಕಿಂಗ್ ಮತ್ತು ಸಾಂತ್ರಬೆಟ್ಟು ಅಂತ ಪ್ರಸಿದ್ಧ ನಾಗಬನ ಕ್ಷೇತ್ರದಲ್ಲಿ ಅಲ್ಲಿ ಕೂಡ ವಾಹನಗಳಿಗೆ ನಿಲುಗಡೆಗೆ ವ್ಯವಸ್ಥೆಯನ್ನು ಮಾಡಿದೆ. ಮತ್ತು ಇದಕ್ಕೆ ಸುಮಾರು ಒಂದು ನೂರು ಜನ ಕಾರ್ಯಕರ್ತರು ಪ್ರತ್ಯೇಕ ತಂಡ ಕೆಲಸವನ್ನು ಮಾಡ್ಲಿಕ್ಕಿದೆ. ಪಾರ್ಕಿಂಗ್ ಅಂತ ಹೇಳಿದ್ರೆ ಯಾರಿಗೂ ತೊಂದರೆ ಆಗಬಾರ್ದು, ತಮ್ಮ ವಾಹನಗಳು ನಿಲ್ಲಿಸ್ಲಿಕ್ಕೆ ಮತ್ತೆ ಪುನಃ ಹೋಗುವಂಥದ್ದು. ಇದಕ್ಕೆಲ್ಲ ವ್ಯವಸ್ಥಿತ ರೀತಿಯಲ್ಲಿ ನಿನ್ನೆ ಕೂತ್ಕೊಂಡು ಒಂದು ಏನೋ ಹದಿನೇಳು ಸಮಿತಿಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಆ ಹದಿನೇಳು ಸಮಿತಿಯಲ್ಲಿ ಅಲ್ಲಿ ಅಲ್ಲಿ ಕಾರ್ಯಪ್ರವೃತ್ತವಾಗಿದೆ. ನಿನ್ನೆ ಕೂಡ ಇಲ್ಲಿಯ ಕಚೇರಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತಿನಿಂದ ದೈನಂದಿನ ಚಟುವಟಿಕೆ ಇಲ್ಲಿ ನಡೀತದೆ. ಮತ್ತೆ ಜನರಿಗೆ ಕುಡಿಲಿಕ್ಕೆ ಇಲ್ಲಿ ಬಂದಾಗ ಕುಡಿಲಿಕ್ಕೆ ನೀರು ಮುಖ್ಯವಾಗಿರ್ತದೆ ಮಕ್ಕಳಿಗೆಲ್ಲ. ಅದಕ್ಕೆ ಒಂದು ಎಸ್ ಕೆ ಎಫ್ ನಿಂದ ಕುಡಿಯುವ ಕೂಲರ್ ನೀರನ್ನು ವ್ಯವಸ್ಥೆ ಮಾಡ್ತದೆ. ಮತ್ತು ಪುರಸಭೆಗೆ ವಿನಂತಿ ಮಾಡಿ, ಇದು ಪುರಸಭೆಯ ಒಳಗೆ ಇರೋದ್ರಿಂದ ಪುರಸಭೆಗೆ ಕೂಡ ವಿನಂತಿ ಮಾಡಿಕೊಂಡು ಅಲ್ಲಿ ಟಾಯ್ಲೆಟ್ಗಳು ಜನರಿಗೆ ಉಪಯೋಗವಾಗುವ ಹಾಗೆ ನೀರಿನ ವ್ಯವಸ್ಥೆಯನ್ನು ಮತ್ತು ಸ್ವಚ್ಛತೆಗೆ ಬಹಳ ಆದ್ಯತೆಯನ್ನು ಕೊಡಬೇಕು. ಅದಕ್ಕೆ ಒಂದು ಸಮಿತಿ ಮಾಡಿದೆ ಸ್ವಚ್ಛತೆಗೆ. ಕಳೆದ ಬಾರಿ ಏನು Karkala ಹೆಸರು ಮಾಡಿತ್ತು, ಅದನ್ನು ಉಳಿಸ್ಲಿಕ್ಕೆ ನಾವು ಈ ಸಮಿತಿ ಪ್ರ ಕಾರ್ಯಪ್ರವೃತ್ತರಾಗ್ತದೆ. ಮತ್ತು ಮೆಸ್ಕಾಂ ಇಲಾಖೆಯವರ ಹತ್ರ ವಿನಂತಿಯನ್ನು ಮಾಡಿದ್ದೇವೆ, ವಿದ್ಯುತ್ತನ್ನು ಏನು ಆಗಾಗ ಕಡಿತಗೊಳಿಸದೆ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನೀವು ಮಾಡ್ಬೇಕಂತ, ಮತ್ತು ಪೊಲೀಸ್ ಇಲಾಖೆಯಿಂದ ನಿರಂತರವಾಗಿ ಏನು ಸ್ಥಳ ತನಿಖೆಗಳು ಆಗ್ತಾ ಇದೆ, ಇದೆಲ್ಲವನ್ನು ವ್ಯವಸ್ಥಿತ ರೀತಿ ಆಗ್ತದೆ. ನಾನು ಕಾರ್ಕಳ ಜನತೆ ಮತ್ತು ಉಡುಪಿ ಜಿಲ್ಲೆಯ ಮತ್ತು ಕಾರ್ಕಳ ಅಭಿಮಾನಿಗಳ ಅಲ್ಲಿ ವಿನಂತಿ ಮಾಡ್ತೇನೆ, ಏನು ನಾಳೆ ಇಪ್ಪತ್ತೈದರಿಂದ ಮೂವತ್ತರ ತನಕ ನಡೆಯುವಂತ ಕಾರ್ಲೋತ್ಸವಕ್ಕೆ ಎಲ್ಲರೂ ಬಂದು ಯಶಸ್ವಿಗೆ ಮೊದಲು ಹೇಗೆ ಯಶಸ್ವಿಯಾಗಿತ್ತು ಅದಕ್ಕೆ ಅದೇ ರೀತಿಯಲ್ಲಿ ಎಲ್ಲರೂ ಯಶಸ್ವಿಯನ್ನು ಮಾಡಬೇಕು. ಮತ್ತು ಇಲ್ಲಿಯ ಮನೋರಂಜನೆಯನ್ನು ಮತ್ತು ಇಲ್ಲಿ ಇರುವ ಎಲ್ಲದನ್ನು ನೋಡಿ ಸಂತೋಷ ಪಡಬೇಕು. ಮತ್ತೆ ಕಾರ್ಕಳ ಟೈಗರ್ಸ್, ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ, ಬಾಯ್ಸನ್ ಡ್ಯಾನ್ಸ್ ಅಕಾಡೆಮಿ ಇವರ ಮತ್ತು ಸಾರ್ವಜನಿಕರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಂತ ಈ ಮೂಲಕ ವಿನಂತಿಯನ್ನು ಮಾಡ್ತೇನೆ. ಮತ್ತೊಂದು ವಿಶೇಷ ಅಂತ ಹೇಳಿದ್ರೆ, ಎಲ್ಲರೂ ಹೇಳಿಕ್ಕಿದೆ ಸರ್ಕಾರದಿಂದ ಆಗಿತ್ತು ಇದು ಹೇಗೆ ಅಂತ. ಇದು ವಿಶೇಷ ಅಂತ ಹೇಳಿದ್ರೆ ಕಾರ್ಕಳ ಟೈಗರ್ಸ್ ಏನು ಪ್ರಾರಂಭ ಆಗಿ ಒಂದು ವರ್ಷ ಆಗ್ತಾ ಇದೆ ಮತ್ತು ಬಾಯ್ಸನ್ ಡ್ಯಾನ್ಸ್ ಅಕಾಡೆಮಿ ಏನಿದೆ ಅವರ ಇಪ್ಪತ್ತೈದನೇ ವರ್ಷದ ಕಾ ಸಂದರ್ಭದಲ್ಲಿ ಈ ಕಾರ್ ಕಾರ್ಲೋತ್ಸವವನ್ನು ಮಾಡಲಿಕ್ಕೆ ಪ್ರಾರಂಭ ಆಗಿದೆ. ಮತ್ತು ಹಿರಿಯ ನಾಗರಿಕ ಸಾರ್ವಜನಿಕರಿಗೆ ಇಲ್ಲಿ ಬಹಳಷ್ಟು ವ್ಯವಸ್ಥೆಗಳಿದೆ. ಆಕ್ಯುಪಂಚರ್, ಆಧಾರ್ ಆಧಾರ್ ಕಾರ್ಡ್ ನೋಂದಣಿ, ಆಯುಷ್ಮಾನ್, ಆರೋಗ್ಯ ತಪಾಸಣೆ, ಉಚಿತ ಆಯುರ್ವೇದಿಕ ಮೆಡಿಸಿನ್ಗಳು ಇದನ್ನು ಕೊಡ್ಬೇಕಂತ, ಈ ಉಚಿತವಾಗಿ ಕೊಡ್ಬೇಕಂತ ಈ ಮೂರು ಮುಂಚೂಣಿಯಲ್ಲಿ ಇರುವ ಸಂಸ್ಥೆಗಳು ಸಾರ್ವಜನಿಕರಿಗೆ ಉಪಯೋಗಕ್ಕೆ ಅನುಕೂಲವಾಗಿರ್ತದೆ.
ವೀಕ್ಷಕರೇ ನೋಡಿ, ಇಲ್ಲೊಂದು ನಾವೊಂದು ಗಮನಿಸಬೇಕಾದ ಅಂಶ ಇದೆ. ಯಾಕಂದ್ರೆ ಮನೋರಂಜನೆ ಜೊತೆಗೆ ಜನರಿಗೆ ಸೇವೆ, ಇದು ಎರಡು ಕೂಡ ಎರಡನ್ನು ಕೂಡ ಕಾರ್ಕಳ ಟೈಗರ್ಸ್ ಬೋಳ ಪ್ರಶಾಂತ್ ಕಾಮತ್ ಅಭಿಮಾನಿ ಬಳಗ ಹಾಗೂ ಬಾಯ್ಝೋನ್ನ ಜಂಟಿ ಆಶ್ರಯದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದ ಮೂಲಕ ನೀಡಲಾಗ್ತಿದೆ. ಅದ್ರ ಜೊತೆಗೆ ನಿಮ್ಮ ಸ್ವಯಂ ಟೈಮ್ಸ್ ಇಲ್ಲಿಯ ಚಿತ್ರೀಕರಣ ಯಾವುದು ಯಾರಿಗೂ ಕೂಡ ಇಲ್ಲಿ ಲೈವ್ ಆಗಿ ತೋರಿಸುವ ಪ್ರಕ್ರಿಯೆಗಳು ಇಲ್ಲ. ಆದರೆ ನಾವು ರೆಕಾರ್ಡಿಂಗ್ ಮೂಲಕ ಇವತ್ತಿನ ಕಾರ್ಯಕ್ರಮವನ್ನು ನಾಳೆ ತೋರಿಸುವ ಪ್ರಯತ್ನವನ್ನು ಇಲ್ಲಿ ಮಾಡ್ತೇವೆ. ಐದು ದಿನಗಳ ಕಾಲ ಕೂಡ ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ಏನು ಕ ಅಂಗಡಿಗಳಿವೆ, ಅಲ್ಲಿ ಯಾರು ಜನರು ಬರ್ತಾರೆ ಅವ್ರ ಜೊತೆ ಮಾತುಕತೆ, ಅದರ ಜೊತೆಗೆ ಇಲ್ಲಿ ಮೇಲ್ ಮೇಲ್ಭಾಗದಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ, ಏನು ಬಾಯ್ಸ್ ಅವರ ನೃತ್ಯ ನಡೀತದೆ, ಅದರ ಜೊತೆಗೆ ಧರ್ಮೇಶ್ ಯಾರು ಕೊರಿಯೋಗ್ರಾಫರ್ ಧರ್ಮೇಶ್ ಇಲ್ಲಿಗೆ ಬರ್ಲಿಕ್ಕಿದ್ದಾರೆ ಅವರ ನೃತ್ಯ ಇದೆ. ಇದೆಲ್ಲವನ್ನು ಕೂಡ ನೇರ ಪ್ರಸಾರ ಅಲ್ಲ, ರೆಕಾರ್ಡಿಂಗ್ ಪ್ರಸಾರ. ಮರುದಿನ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮರುದಿನ ತೋರಿಸಲಿಕ್ಕಿದ್ದೇವೆ. ತಾವೆಲ್ಲ ಎಲ್ಲ ವೀಕ್ಷಕರು ನಮಗೆ ಸಹಕಾರ ನೀಡಬೇಕಾಗಿ ವಿನಂತಿ.
Christ King ವಿದ್ಯಾಸಂಸ್ಥೆ Karkala ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಉತ್ತಮ ಆಯ್ಕೆ. ದಾಖಲಾತಿ ಈಗಾಗಲೇ ಪ್ರಾರಂಭಗೊಂಡಿದೆ. ಈ ಕೂಡಲೇ ಸಂಪರ್ಕಿಸಿ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ Swayam Times Karkala.